ಸಂತೆಪೇಟೆ ಹತ್ರ ಇರುವ ಮಲ್ಲಿಕಾಪುರ ಗ್ರಾಮಸ್ಥರು ಅವರ ಶಾಲೆಗೆ ಶೌಚಾಲಯ ಇಲ್ಲ ಅಂತಂದು ಒಂದು ವಿಡಿಯೋ ಮಾಡಿ ಮನವಿ ಕೊಟ್ಟರು. ತುಂಬಾ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಅಲ್ಲಿನ ಗ್ರಾಮಸ್ಥರು ಕನ್ನಡ ಶಾಲೆ ಬಗ್ಗೆ ಅತಿ ಹೆಚ್ಚು ಕಾಳಜಿ ವಹಿಸ್ತಾ ಇದಾರಲ್ಲ, ಅದು ತುಂಬಾ ಖುಷಿ ಆಯ್ತು. ಆ ಶಾಲೆಗೆ ನಮ್ಮ ಜೀನಿ ಕಂಪ್ನಿಯಿಂದ ಶೌಚಾಲಯ ಹಾಗೂ ಆ ಶಾಲೆಗೆ ಸುಣ್ಣ ಬಣ್ಣ ಮಾಡಿಸ್ಕೊಡ್ಬೇಕು ಅಂತ ನಮ್ಮ ಜೀನಿ ಕಂಪ್ನಿಯಿಂದ ಅಂದ್ಕೊಳ್ತಿದೀವಿ. ಏನಕ್ಕಪ್ಪ ಅಂತಂದ್ರೆ ಯಾವುದೇ ಆಗ್ಲಿ ಒಂಟಿ ಕೈಯಲ್ಲಿ ಚಪ್ಪಾಳೆ ಹೊಡೆಯೋದಕ್ಕಾಗೋದೇ ಇಲ್ಲ. ಗ್ರಾಮಸ್ಥರು ಸಪೋರ್ಟ್ ಕೊಟ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಲ್ಲಿನ ಗ್ರಾಮಸ್ಥರು ಅಲ್ಲಿನ ಶಾಲಾ ಮಕ್ಕಳಿಗೆ ಶೌಚಾಲಯ ಇಲ್ಲ ಅನ್ನೋದು ತುಂಬಾ ನೋವಿತ್ತಂತೆ. ಅದನ್ನ ನಮ್ಮ ಮುಖಾಂತರ ತಿಳಿಸಿದ್ರು. ನಮ್ಮ ಜೀನಿ ಕಂಪ್ನಿಯಿಂದ ಆ ಶಾಲೆಗೆ ಶೌಚಾಲಯ ಹಾಗೂ ಸುಣ್ಣ ಬಣ್ಣ ಮಾಡಿಸ್ಕೊಡೋದಕ್ಕೆ ನಮ್ಮ ಕಡೆಯಿಂದ ಖುಷಿ ಆಗ್ತಿದೆ. ಸದ್ಯದಲ್ಲೇ ನಮ್ಮ ಕಂಪನಿಯಿಂದ ಮಲ್ಲಿಕಾಪುರ ಶಾಲೆಗೆ ಶೌಚಾಲಯ ಹಾಗೂ ಸುಣ್ಣ ಬಣ್ಣ ಮಾಡಿಸ್ಕೊಡೋದಕ್ಕೆ ನಮ್ಮ ಟೀಮ್ನ ಕಳಿಸ್ಕೊಡ್ತೀನಿ. ಹಾಗೂ ಅಲ್ಲಿನ ಮಲ್ಲಿಕಾಪುರ ಗ್ರಾಮಸ್ಥರಿಗೆ ಇಷ್ಟೊಂದು ಕಾಳಜಿ ವಹಿಸಿದ್ದಕ್ಕೆ ತುಂಬಾ ಖುಷಿ ಆಗುತ್ತೆ. ಯಾಕೆಂದ್ರೆ ಇವತ್ತು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಓದಿಸೋದಕ್ಕಾಗ್ತಾ ಇಲ್ಲ. ನಮ್ಮ ಶಾಲೆನ ನಾವೇ ಯಾಕೆ ರೆಡಿ ಮಾಡ್ಕೊಂಡು ನಮ್ಮ ಮಕ್ಕಳಿಗೆ ನಾವೇ ಯಾಕೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬಾರ್ದು ಅನ್ನೋದು ನಿಮ್ಮಲ್ಲಿ ಮನವರಿಕೆ ಆಗ್ತಾ ಇದೆ. ಇದೇ ಮನವರಿಕೆ ಇಡೀ ತಾಲೂಕಲ್ಲಿ ಪ್ರತಿಯೊಬ್ಬರಿಗೂ ಆದ್ರೆ ತುಂಬಾ ಖುಷಿ ಆಗುತ್ತೆ. Thank you ಎಲ್ಲರಿಗೂ.